ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬನ DNAಯಲ್ಲೂ ಕೂಡ ರಾಷ್ಟ್ರಪ್ರೇಮವಿದೆ. ಪ್ರಜಾಪ್ರಭುತ್ವಕ್ಕೆ, ಈ ದೇಶದ ಸ್ವಾತಂತ್ರ್ಯಕ್ಕೆ ಹೋರಾಟ ನಡೆಸಿದಾಗ ಪ್ರತಿಯೊಬ್ಬ ಕಾಂಗ್ರೆಸ್ಸಿಗನು ಭಾಗಿಯಾಗಿದ್ದಾರೆ. ಅವರ ರಕ್ತ ಈ ನೆಲದಲ್ಲಿದೆ. ಬಿಜೆಪಿಗರು ಯಾರು ಈ ದೇಶಕ್ಕಾಗಿ ಹೋರಾಡಿದ್ದಾರೆ, ಎಷ್ಟು ಜನರು ಇವರ ಪ್ರಾಣವನ್ನ ತೆಗೆದಿದ್ದಾರೆ ಎಂದು ಹೇಳಬೇಕು. ಇವರಿಂದ ನಾವು ದೇಶಪ್ರೇಮ ಕಲಿಯಬೇಕಾಗಿಲ್ಲ ಎಂದು ಬಿಜೆಪಿ ವಿರುದ್ಧ Manjunath Bhandary ವಾಗ್ದಾಳಿ ನಡೆಸಿದ್ರು.
ನೋಡಿಲ್ಲ,
ಇನ್ನು ಗ್ಯಾರಂಟಿ ಕುರಿತು ಮಾತನಾಡಿದವರು, ರಾಜ್ಯದ ಜನರು ಗ್ಯಾರಂಟಿ ನಂಬಿ ನಮ್ಮನ್ನ ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲಿಸಿದ್ದಾರೆ. ಹಾಗೆ ರಾಹುಲ್ ಗಾಂಧಿ ಅವರು ಜನರಿಗಾಗಿ 10 ಗ್ಯಾರಂಟಿಯನ್ನ ಈಗ ಘೋಷಣೆ ಮಾಡಿದ್ದಾರೆ. ಲೋಕಸಭೆ ಚುನಾವಣೆಯಲ್ಲೂ ಜನರು ಕಾಂಗ್ರೆಸ್ ಅನ್ನ ಗೆಲ್ಲಿಸ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ರು.
ತರ್ತಾ ಇಲ್ಲ. ಜನ ನಾವು ಹೇಳಿದಂಥ ಗ್ಯಾರಂಟಿಗಳನ್ನು, ಭರವಸೆಗಳನ್ನು ನಂಬಿದ್ರು. ಸುಮಾರು 135 ಸ್ಥಾನಗಳನ್ನು ನಮಗೆ ಕೊಟ್ಟರು. 43% ಮತಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟಿದ್ದಾರೆ. ನಾವು ಅಧಿಕಾರಕ್ಕೆ ಬಂದಿದ್ದೀವಿ. ಬಂದ ಕ್ಷಣದಲ್ಲೇ ಸುಮಾರು ಒಂದೆರಡು ತಿಂಗಳಲ್ಲೇ ಒಂದೆರಡು ಮೂರು ಗ್ಯಾರಂಟಿಗಳನ್ನು ಇವತ್ತಿಗೆ ನಾವು ನಮ್ಮ 5 ಗ್ಯಾರಂಟಿಗಳನ್ನು ಸಂಪೂರ್ಣವಾಗಿ ನಾವು ಈಡೇರಿಸಿದ್ದೀವಿ. ಸಂಪೂರ್ಣವಾಗಿ ಈಡೇರಿಸಿದ್ದೀವಿ. ಎಲ್ಲಿ ತನಕ ಅಂತ ಹೇಳಿದ್ರೆ ಸುಮಾರು 98.3% ನಮಗೆ ಬಂದಿದೆ. 1,28,000 ಕುಟುಂಬಗಳು ಇದರಿಂದ ಪ್ರಯೋಜನ ಪಡೆದಿದೆ. ಸುಮಾರು 5ರಿಂದ 6 ಕೋಟಿ ಜನರಿಗೆ ಇದು ಉಪಯೋಗ ಆಗಿದೆ. ಗ್ಯಾರಂಟಿಗಳನ್ನು ಸರ್ಕಾರ ಬರೋದಕ್ಕಿಂತ ಮುಂಚೆ ಜನರಿಗೆ ಹೇಳಿದಾಗ ನಮಗೆ 43% ಜನ ಮತ ಹಾಕಿದ್ದಾರೆ. ಆದರೆ ಬಂದ ನಂತರ ಸಂವಿಧಾನದಲ್ಲಿದ್ದಂಥ ಕಾನೂನಿನ ಪ್ರಕಾರ ಇವತ್ತು ನಾವು ಜನರಿಗೆ ಮುಟ್ಟಿಸಿದ್ದೀವಿ. ಜನರು ಅದರ ಸಂಪೂರ್ಣ ಉಪಯೋಗವನ್ನು ಪಡೆದಿದ್ದಾರೆ. ಹಾಗಾಗಿ ಖಂಡಿತವಾಗಿಯೂ ಈ ಸಲದ ಚುನಾವಣೆಯ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಗ್ಯಾರಂಟಿ ಪಕ್ಷಗಳನ್ನು ನಂಬಿ ಏನು ನಮಗೆ ಮತವನ್ನು ಹಾಕ್ತಾರೆ ಅನ್ನೋದಕ್ಕೆ ಯಾವುದೇ ರೀತಿಯ ಒಂದು ಹಿಂಜರಿಕೆ ನಮಗಿಲ್ಲ. ಅದರೊಂದಿಗೆ ನಮ್ಮ ರಾಷ್ಟ್ರ ಮಟ್ಟದ ನಾಯಕರಂತ ರಾಹುಲ್ ಗಾಂಧಿಯವರು ಇನ್ನೂ 10 ಗ್ಯಾರಂಟಿಗಳನ್ನು ಈ ದೇಶದ ಜನರಿಗೆ ಕೊಟ್ಟಿದ್ದಾರೆ. ಇವತ್ತು ಕರ್ನಾಟಕದ ಒಂದು ಉದಾಹರಣೆಯನ್ನು ತಗೊಂಡು ಈ ದೇಶದ ಜನರು ಕಾಂಗ್ರೆಸ್ ಪಕ್ಷದ ಒಂದು ನಂಬಿಕೆಯನ್ನು ಇಟ್ಟು ರಾಹುಲ್ ಗಾಂಧಿಯವರು ಕಾಂಗ್ರೆಸ್ ಪಕ್ಷ ಕೊಟ್ಟಂಥ ಈ 10 ಗ್ಯಾರಂಟಿಗಳನ್ನು ನಂಬಿ ಕಾಂಗ್ರೆಸ್ ಪಕ್ಷವನ್ನು ಮತ್ತೊಮ್ಮೆ ಈ ರಾಷ್ಟ್ರದಲ್ಲಿ ತರುವಂತಹಕ್ಕೆ ನಮಗೆ ಸಹಕಾರ ಮಾಡ್ತಾರೆ ಅನ್ನೋ ಒಂದು ಸಂಪೂರ್ಣವಾದ ಒಂದು ನಂಬಿಕೆ ನಮ್ಮ ಮೇಲಿದೆ. ಇವತ್ತು ಕಾಂಗ್ರೆಸ್ ಪಕ್ಷ ನಾವು ಅಭಿವೃದ್ಧಿ ಬಗ್ಗೆ ನಾವು ಮಾತಾಡ್ತಾ ಇದ್ರೆ ಇನ್ನೊಂದು ಕಡೆಯವರು ಭಾವನಾತ್ಮಕ ಹೇಳಿಕೆಗಳನ್ನು ಕೊಡುವಂಥದ್ದು. ಇವತ್ತು ಕೆಲವು ಸಂಸತ್ ಸದಸ್ಯರಿರ್ಬೋದು, ಚುನಾವಣೆಗೆ ನಿಂತ ಅಭ್ಯರ್ಥಿಗಳಿರ್ಬೋದು, ಅಥವಾ ನಾಯಕರುಗಳಿರ್ಬೋದು, ಅವ್ರು ಏನಪ್ಪ ಹೇಳ್ತಾ ಇದ್ದಾರೆ ಅಂತೇಳಿದ್ರೆ ಈ ಚುನಾವಣೆ ನಾವು ಅಭಿವೃದ್ಧಿ ಅಂತ ಹೇಳ್ತಾ ಇದ್ರೆ ಅವರು ಭಾವನಾತ್ಮಕವಾಗಿ ಇದು ರಾಷ್ಟ್ರ ಪ್ರೇಮ ಮತ್ತು ರಾಷ್ಟ್ರದ್ರೋಹಿಗಳ ನಡುವೆ ನಡೀತಿರುವಂಥ ಚುನಾವಣೆಗಳು. ಈ ಚುನಾವಣೆಯಲ್ಲಿ ನೀವು ರಾಷ್ಟ್ರ ಪ್ರೇಮಕ್ಕೆ ನೀವು ಮತವನ್ನು ಕೊಡಬೇಕು, ಈ ಮಂದಿರವನ್ನು ಕಟ್ಟಿದ್ದಕ್ಕೆ ನಮಗೆ ಚುನಾವಣೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ ಹೊರತು ಬೇರೆ ಯಾವ ವಿಷಯವನ್ನು ಅವ್ರು ಹೇಳ್ತಾ ಇಲ್ಲ. ಸ್ವಾಮಿ, ನಾನು ಅವರಿಗೊಂದು ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸುಮಾರು 1947ರಿಂದ 2014ರ ತನಕ 67 ವರ್ಷ ಈ ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ, ಇಡೀ ನಮ್ಮ ದೇಶದಲ್ಲಿ ಎಲ್ಲ ಸರ್ಕಾರಗಳು ಸೇರಿ ಮಾಡಿದಂಥ ಸಾಲ ಸುಮಾರು 50 ಲಕ್ಷ ಕೋಟಿ ಇತ್ತು.
ಕಳೆದ ಕೇವಲ 10 ವರ್ಷಗಳಲ್ಲಿ ಇವತ್ತು ಈ ಸರ್ಕಾರ ಬಂದು ಸುಮಾರು 150 ಲಕ್ಷ ಕೋಟಿ ಸಾಲವನ್ನು ಮಾಡಿದೆ. ಅಂತೇಳಿದ್ರೆ ಒಟ್ಟು ಸಾಲ ಇವತ್ತು 204 ಲಕ್ಷ ಕೋಟಿ ಈ ರಾಜ್ಯದ ಜನರ ಮೇಲೆ ಇದೆ ಅಂತೇಳಿದ್ರೆ ಎವರೇಜ್ ಒಬ್ಬರ ಮೇಲೆ 1,20,000-25,000 ಕೋಟಿ ರೂಪಾಯಿ, 1 ಲಕ್ಷ ರೂಪಾಯಿ ಸಾಲವನ್ನು ಇವತ್ತಿದೆ. ಇದೇನಾಗಿದೆ, ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಇವ್ರ ಮನೆಯಲ್ಲಿ ಎಷ್ಟಿದೆ ಅಂತ ನೋಡ್ಕೊಂಡಿಲ್ಲ. ಸಾಲ ತಂದು ತಂದು ಕಾಳೆಗೆ ಒಂದು 10 ವರ್ಷದಲ್ಲಿ 150 ಲಕ್ಷ ಕೋಟಿನ ಸಾಲವನ್ನು ಇವತ್ತು ತಂದಿದ್ದಾರೆ. ಇದು ಬಗ್ಗೆ ನಾವೆಲ್ಲರೂ ಯೋಚನೆಯನ್ನು ಮಾಡಬೇಕಾಗಿದೆ. ಸುಮಾರು ಅಭಿವೃದ್ಧಿ ಜೊತೆ ಅವ್ರು ಮಾಡಿದ್ದಾರೆ ಅನ್ನೋದ್ರ ಜೊತೆ ಈ ಸಾಲವನ್ನು ಸಹ ಮಾಡಿದ್ದಾರೆ ಅನ್ನೋದನ್ನು ಜನತೆಗೆ ನಾವು ತಿಳಿಸ್ಬೇಕಾಗಿದೆ. ನಾವು ಇವತ್ತು ರಾಷ್ಟ್ರ ಪ್ರೇಮ ನಾವು ಇವರಿಂದ ಕಲಿಬೇಕಾಗಿಲ್ಲ. ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತನ DNAಯಲ್ಲಿ ಇವತ್ತು ರಾಷ್ಟ್ರ ಪ್ರೇಮ ಇದೆ. ಈ ರಾಜ್ಯ, ಈ ದೇಶದ ರಾಷ್ಟ್ರಕ್ಕೆ ಅಥವಾ ಈ ನಮ್ಮ ಈ ಪ್ರಜಾಪ್ರಭುತ್ವಕ್ಕೆ, ಈ ದೇಶದ ಸ್ವಾತಂತ್ರ್ಯದಲ್ಲಿ ಹೋರಾಡಿದಾಗ ಪ್ರತಿಯೊಂದು ಕಾಂಗ್ರೆಸ್ಸಿಗರು ಇದರಲ್ಲಿ ಸೇರಿದ್ದಾರೆ. ಅವ್ರ ರಕ್ತ ಇಲ್ಲಿದೆ. ನಾವು ಇವ್ರ ಹತ್ರ ಕೇಳ್ತಾ ಇದ್ದೀವಿ, ಇವರ ಯಾವ DNAಯಲ್ಲಿ ರಾಷ್ಟ್ರ ಪ್ರೇಮ ಇತ್ತು? ಎಷ್ಟು ಜನ ಇವರು ರಾಷ್ಟ್ರ ಪ್ರೇಮಕ್ಕೆ ಹೋರಾಡಿದ್ದಾರೆ, ಎಷ್ಟು ಜನ ಇವರು ಪ್ರಾಣ ತೆತ್ತಿದ್ದಾರೆ ಅನ್ನೋದನ್ನ ಇವ್ರು ಹೇಳಬೇಕಲ್ಲ. ನಮ್ಮದು ಯಾವುದಪ್ಪ ಅಂತ ಹೇಳಿದ್ರೆ ಇವರ ಹಿಂದುತ್ವ ನಮ್ಮ ಹಿಂದುತ್ವ ಅಲ್ಲ. ನಮ್ಮ ಹಿಂದುತ್ವ ಏನಂತ ಹೇಳಿದ್ರೆ ಸಂವಿಧಾನದಲ್ಲಿ ಬರೆದಿರುವಂಥ ಹಿಂದುತ್ವ, ಬುದ್ಧ ಬಸವ ಅಂಬೇಡ್ಕರ್ ಅವರ ಹಿಂದುತ್ವ, ಮಹಾತ್ಮ ಗಾಂಧೀಜಿಯವರ ಹಿಂದುತ್ವ. ನಮ್ಮ ಹಿಂದುತ್ವದಲ್ಲಿ ನಾವು ಅಪ್ಪಿಕೊಳ್ಳುವಂಥ ಹಿಂದುತ್ವ, ನಾವು ದೂರ ಮಾಡುವಂಥ ಹಿಂದುತ್ವ ನಮ್ಮದು ಅಲ್ಲ. ಇವರ ಥರ ಮಡಿವಂತಿಕೆಯನ್ನು ಮಾಡುವಂತಾಗಲಿ, ನೀರನ್ನು ಚಿಮ್ಮಿಸುವ ನಮ್ಮನ್ನು ಒಳಗಡೆ ಬಿಟ್ಕೊಳ್ಳುವಂಥ ಮಡಿವಂತಿಕೆಯಲ್ಲಿ ನಾವು ಹಿಂದುತ್ವದಲ್ಲಿ ಇಲ್ಲ. ನಮ್ಮ ಹಿಂದುತ್ವ ಎಲ್ಲರನ್ನು ಪ್ರೀತಿಸುವಂಥ ಹಿಂದುತ್ವ, ಎಲ್ಲರನ್ನು ಪ್ರೀತಿಸಿ ಅಪ್ಪಿಕೊಳ್ಳುವಂಥ ಹಿಂದುತ್ವದಲ್ಲಿ ನಾವಿದ್ದೀವಿ ಹೊರತು ಈ ಬೇರೆ ಯಾವ ಹಿಂದುತ್ವದಲ್ಲೂ ನಾವಿಲ್ಲ. ನಮ್ಮದು ಮತ್ತೊಮ್ಮೆ ಬಸವ, ಬುದ್ಧ, ಅಂಬೇಡ್ಕರ್ ಸಂವಿಧಾನದ ಹಿಂದುತ್ವವನ್ನು ಕಾಂಗ್ರೆಸ್ ಪಕ್ಷ ಒಪ್ಕೊಂಡಿದೆ, ಅದರ ಹಿಂದೆ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ.